ಇಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾಯಂದಿರು ನೆರೆದಿದ್ದಾರೆ. ನಿಮ್ಮನ್ನು ನೋಡಿ ನನಗೆ ಭಾಳಷ್ಟು ಸಂತೋಷ, ಸಮಾಧಾನ ಆಗಿದೆ. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು, ವಿಶೇಷವಾಗಿರುವಂಥ ನಮಸ್ಕಾರಗಳು. ಇಂದು ದೇವರ ಗೊಂಡನಹಳ್ಳಿ, ಗೊಂಡನಕಟ್ಟಿ ಹೆಸರೇ ಭಾಳ ಶ್ರೇಷ್ಠವಾಗಿದೆ. ಎಲ್ಲ ದೇವರನ್ನು ಒಳಗೊಂಡಿರುವಂಥ ಒಂದು ಕಟ್ಟಿ ಅಂತ ನಮ್ಮ ಕೆ ಎನ್ ಪಾಟೀಲ್ ಹೇಳ್ತಾರೆ. ಪರಮ ಪೂಜ್ಯ ಶಿವಾಚಾರ್ಯ ರತ್ನ ಲಿಂಗೈಕ್ಯ ಶಶಿಲ ಬ್ರಹ್ಮಿ ಒಡೆಯರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಹತ್ತನೆಯ ಪುಣ್ಯಾರಾಧನೆ ಹಾಗೂ ನಮ್ಮ ರಂಭಾಪುರಿಯ ವೀರಸಿಂಹಾಸನದ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರುಗಳ ಬಾಳೆಹೊನ್ನೂರಿನ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ, ರಾಷ್ಟ್ರೀಯ ಭಾವೈಕ್ಯತೆ ಜನಜಾಗೃತಿ ಧರ್ಮಸಭೆ. ಇದನ್ನು ನಾನು ಆಗಲೇ ಹೇಳಿದಂತೆ ಇವತ್ತು ಕನ್ನಡ ನಾಡಿನಲ್ಲಿ ಧರ್ಮವನ್ನು ಜಾಗೃತ ಮಾಡಿ ಧರ್ಮವನ್ನು ಉಳಿಸುವಂಥ ಪ್ರಯತ್ನ ಕಳೆದ ನಲವತ್ತು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂಥ ಪರಂಪುರ ಪರಮಪೂಜ್ಯ ಜಗದ್ಗುರುಗಳು ಡಾಕ್ಟರ್ ವೀರ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಬಾಳೆಹೊನ್ನೂರು ಅವ್ರು ಮಾಡ್ತಾ ಇದ್ದಾರೆ. ಅವರು ಇಂದು ದಿವ್ಯ ಸಾನ್ನಿಧ್ಯ ವಹಿಸಿದ್ದಾರೆ. ಅವರಿಗೆ ನನ್ನ ಭಕ್ತಿ ಭಾವದ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕಾರವನ್ನು ಸಲ್ಲಿಸಿ, ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಪೂಜಾರವರು ಮಾಜಿ ಶಾಸಕರು, ಈ ಊರಿನ ಮೊಮ್ಮಗ. ಅದೇ ರೀತಿ ಶ್ರೀ ಜಗದೀಶಯ್ಯ ಹನಗೊಂಡಿ ಮಠ್ ಅವರ ಪಾದಗಳನ್ನು ನಮಸ್ಕರಿಸಿ, ಮತ್ತು ಹಿರಿಯರಾದಂಥ ಜುಂಜಪ್ಪನವರು ಮತ್ತು ರಾಮಲಿಂಗ ರಾಮಲಿಂಗಣ್ಣವರೇ, ಸಿದ್ದಣ್ಣವರೇ, ಶ್ರೀಮತಿ ಲಲಿತಾ ಕೊಟ್ರೇಶ್ ಅಂಗಡಿಯವರೇ, ರೇಣುಕಮ್ಮ ಅವರೇ, ಹಾಗೂ ವೇದಿಕೆ ಮೇಲಿರುವ ಗಣ್ಯರಲ್ಲಿ ನೆರೆದಿರುವಂಥ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಭಕ್ತಿ ಅಂತಂದ್ರೆ ಮನದಾಳದಿಂದ ಬರುವಂಥ ಭಾವನೆ. ಯಾರಾದರೂ ಹೇಳಿಕೊಟ್ಟು ಯಾವುದಾದ್ರೂ ತೀರ್ಥ ಸ್ಥಳಕ್ಕೆ ಹೋದ್ರೆ ಅದು ಭಕ್ತಿ ಆಗೋದಿಲ್ಲ.
ದೇವರನ್ನ ಹುಡುಕೊಂಡು ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ದೇವರು ನಮ್ಮ ಒಳಗೇ ಇದ್ದಾನೆ. ಯಾರು ದೇವರನ್ನು ಹುಡ್ಕೊಂಡು ಹೋಗ್ತಾರೆ ಅವರಿಗೆ ತಮ್ಮತನದ ಅರಿವು, ತಮ್ಮ ಮೇಲೆ ತಮ್ಮ ವಿಶ್ವಾಸ ಇಲ್ಲ ಅಂತ. ನಮ್ಮ ಒಳಗಡೆ ಇರುವಂಥ ದೇವರನ್ನ ನಾವು ನೋಡೋಕ್ಕಾಗಲ್ಲ. ಆದರೆ ನಾವು ಮನಸ್ಸು ಮಾಡಿದರೆ ಅದನ್ನು ಅನುಭವಿಸ್ಬೋದು. ಆ ಅನುಭವ ಬರಬೇಕಾದ್ರೆ, ಒಂದು ಭಕ್ತಿಯ ಭಾವ ಬರಬೇಕಾದ್ರೆ ಒಂದು ಮಠ, ಗುರು ಮತ್ತು ದೇವಸ್ಥಾನ ಇವು ಭಾಳ ಅವಶ್ಯಕತೆ ಇದೆ. ಭಕ್ತಿ ಅಂದರೆ ಉತ್ಕೃಷ್ಟವಾಗಿರುವಂಥ ಒಂದು ಪ್ರೀತಿ. ಉತ್ಕೃಷ್ಟವಾಗಿರುವಂಥ ಪ್ರೀತಿ ಅಂದ್ರೇನು? ಕರಾರರಹಿತವಾಗಿರುವಂಥ ಪ್ರೀತಿ, ಅದು ಉತ್ಕೃಷ್ಟವಾಗಿರುವ ಪ್ರೀತಿ, ಅದೇ ಭಕ್ತಿ. ಕರಾರು ರಹಿತವಾಗಿರುವಂಥ ಪ್ರೀತಿ ಅಂದ್ರೆ ಏನು? ನಾವೆಲ್ಲ ದೇವರಿಗೆ ನಮಸ್ಕಾರ ಮಾಡುವಾಗ ಕಂಡೀಷನ್ ಹಾಕಿ ನಮಸ್ಕಾರ ಮಾಡ್ತೇವೆ. ದೇವರ ನಮಗೊಂದು ಹಂಡೆ ಬಂಗಾರ ಕೊಡು, ಈಗಂತೂ ಬಂಗಾರ ಭಾಳ ತುಟ್ಟಿ ಆಗ್ಬಿಟ್ಟೈತಿ, ಇಲ್ಲ ನನಗೆ ಮಂತ್ರಿ ಮಾಡು. ಒಟ್ಟಾರೆ ಮನುಷ್ಯನಿಗೆ ಸಮಾಧಾನ ಇಲ್ಲ, ಏನು ತನ್ನ ಕಡೆ ಇಲ್ಲ ಅದನ್ನು ಬಯಸ್ತಾ ಇರ್ತಾನೆ. ಆ ಕಂಡೀಷನ್ ಹಾಕಿ ನಾವು ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಆ ದೇವರು ಎಂದೂ ಏನೂ ಕೊಡೋದಿಲ್ಲ. ನಮಸ್ಕಾರ ಮಾಡಿ ನಿಂಗೆಲ್ಲ ಗೊತ್ತಿದೆ, ಲೋಕ ಕಲ್ಯಾಣದ ಮಾಡುವಂತ ಇಷ್ಟು ಹೇಳಿದ್ರೆ ಆ ಲೋಕ ಕಲ್ಯಾಣದಲ್ಲಿ ನಮ್ಮ ಕಲ್ಯಾಣ ಕೂಡ ಆಗ್ತದೆ. ಆದ್ದರಿಂದ ಕಾಣದ ದೇವರನ್ನ ಭಕ್ತಿಯ ಭಾವದಿಂದ ನೋಡಬೇಕಾದ್ರೆ ಗುರು ಬಹಳ ಅವಶ್ಯಕತೆ ಇದೆ. ಸತ್ಯ ಯುಗದಲ್ಲಿ ಏಕಾತ್ಮ ಇತ್ತು. ಇಡೀ ಸಂಸಾರದಲ್ಲಿ ಒಂದೇ ಆತ್ಮ, ನಾವು ನೀವು ಬೇರೆ ಅಲ್ಲ. ಸತ್ಯಯುಗದಲ್ಲಿ, ದ್ವಾಪರ ಯುಗದಲ್ಲಿ ಏಕಾತ್ಮದ ಜೊತೆಗೆ ಪರಮಾತ್ಮ, ಪರಮಾತ್ಮ ಸ್ವರೂಪ ಒಂದು. ತ್ರೇತಾಯುಗದಲ್ಲಿ ಏಕಾತ್ಮನ ಪರಮಾತ್ಮನ ಜೊತೆಗೆ ಪರಮಾತ್ಮನನ್ನು ಕಾಣುವಕ್ಕೆ ಇವತ್ತು ಗುರು ಹುಟ್ಟಿದ. ಇದು ಗುರು ಭಕ್ತರ ಒಂದು ಸಂಬಂಧ, ಯುಗ ಯುಗಗಳ ಸಂಬಂಧ.
ತ್ರೇತಾಯುಗದಲ್ಲಿ ಗುರು ಹುಟ್ಟಿ ದೇವರನ್ನ ಯಾವ ರೀತಿ ನಾವು ಪೂಜಿಸಬೇಕು, ದೇವರನ್ನ ಯಾವ ರೀತಿ ನಾವು ಆರಾಧಿಸಬೇಕು, ದೇವರನ್ನ ಯಾವ ರೀತಿ ಅವನ ಆಶೀರ್ವಾದವನ್ನು ಪಡಿಬೇಕನ್ನುವಂಥ ಸಂಸ್ಕಾರವನ್ನು ಸಂಸ್ಕಾರವನ್ನು ಕೊಟ್ಟಿರುವಂಥದ್ದು ಪರಮ ಪೂಜ್ಯರು. ಇದು ಕಲಿಯುಗ. ಕಲಿಯುಗ ಎಲ್ಲವನ್ನು ಕಲಿಯೋಕ್ಕೆ ಹೋಗಿ ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡ್ತೀವಿ, ಎಲ್ಲದಕ್ಕೂ ಒಂದು ಪ್ರಶ್ನೆ ಮಾಡ್ತೀವಿ. ಪ್ರಶ್ನೆ ಮಾಡ್ತಾ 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 ನಮ್ಮ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ, ನಮ್ಮ ಭಾವನೆಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ, ನಮ್ಮಲ್ಲಿರುವಂಥ ಸತ್ವವನ್ನು ಪ್ರಶ್ನೆ ಮಾಡ್ತೇವೆ, ನಮ್ಮ ಒಳಗಡೆ ಇರುವಂಥ ಸಾತ್ವಿಕ ಭಾವನೆಯನ್ನು ಕೂಡ ನಾವು ಪ್ರಶ್ನೆ ಮಾಡ್ತೇವೆ. ಈ ಪ್ರಶ್ನೆ ಮಾಡುವಂಥದ್ದು ಎಲ್ಲ ಒಳ್ಳೆತನದಕ್ಕಷ್ಟೇ ಪ್ರಶ್ನೆ, ಕೆಟ್ಟದ್ದು ಮಾಡೋದಕ್ಕೆ ಯಾವ ಪ್ರಶ್ನೆನ ಮಾಡೋದಿಲ್ಲ. ನಾವು ಹಂಗಾದನ್ ಬಿಡು ಅಂತ. ಯಾರಾದರೂ ಭಾಳ ಕೆಟ್ಟ ಕೆಟ್ಟದಾಗಿದ್ದರೆ ಅವ್ನ ಸವಾಸಕ್ಕೆ ಹೋಗೋದಿಲ್ಲ, ಯಾರೂ ಹೋಗೋದಿಲ್ಲ. ಸತ್ಯವನ್ನು ನುಡಿಯೋರಿಗೆ ಬಹಳಷ್ಟು ಕಷ್ಟ. ಸತ್ಯ ಸತ್ಯಕ್ಕೆ ಗೆಳ ಗೆಳೆಯರಿಲ್ಲ, ಸುಳ್ಳಿಗೆ ಎಲ್ಲ ಗೆಳೆಯರಿದ್ದಾರೆ. ಸುಳ್ಳು ತಾತ್ಕಾಲಿಕವಾಗಿ ನಡೆದು ಹೋಗ್ತದೆ, ಆದರೆ ಅಂತಿಮ ಉಳಿಯೋದು ಸತ್ಯವೇ. ನಾವೆಲ್ಲ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ಬೋದು, ಕೊನೆಗೆ ಎಲ್ಲಿ ಹೋಗ್ತೀವಿ? ನಾವು ನೀವು ಒಂದಾದ ಕಡೆ ಹೋಗೋದು. ಈ ಜೀವನ ಅಂತಂದ್ರೆ ತಾಯಿ ಗರ್ಭದಿಂದ ಭೂಗರ್ಭದವರೆಗೆ ಇರುವಂಥದ್ದು ಜೀವನ. ಒಂದು ಗರ್ಭದಿಂದ ಇನ್ನೊಂದು ಗರ್ಭಕ್ಕೆ ಹೋಗೋದೇ ಜೀವನ. ನಾವೆಲ್ಲರೂ ಕೂಡ ತಾಯಿ ಗರ್ಭದಲ್ಲಿ ಹುಟ್ಟಿದ್ದೇವೆ, ಕೊನೆಗೆ ಹೋಗೋದು ಭೂತಾಯಿ ಗರ್ಭದಲ್ಲಿ, ಇಷ್ಟೇ. ಆದರೆ ಇದರ ಮಧ್ಯೆ ನಮ್ಮ ತೊಳಲಾಟ, ನಮ್ಮ ಆಸೆ, ಆಕಾಂಕ್ಷೆ, ನಮ್ಮಲ್ಲಿರುವಂಥ ಸ್ಪರ್ಧೆ, ವೈಷಮ್ಯ ಹಲವಾರು ರೂಪಗಳಲ್ಲಿ ನಮ್ಮನ್ನು ಕಾಡ್ತವೆ. ಆದರೆ ಯಾರು ಇವೆಲ್ಲವನ್ನು ಮೀರಿ ಯಾರು ಇರ್ತಾರೆ ಅವ್ರಿಗೆ ಸುಖ ದುಃಖ ಸಮನಾಗಿ ತೆಗೆದುಕೊಳ್ಳುವಂಥ ಶಕ್ತಿ ಯಾರಿಗೆ ಬರ್ತದೆ, ಅವತ್ತು ಪರಮಾತ್ಮನ ಮೆಚ್ಚುಗೆಗೆ ತಾವು ಆಗ್ತೀವಿ. ನಮಗೆ ಯಶಸ್ಸು ಬಂದಾಗ ಹಿಗ್ಗೋದು, ಅಪಯಶಸ್ಸು ಬಂದಾಗ ಕುಗ್ಗೋದು, ಅದು ಸಾಮಾನ್ಯ ನರಮಾನವನ ಗುಣ. ಆದರೆ ಸ್ವಾಮಿ ವಿವೇಕಾನಂದರು ಹಂಗೆ ಹೇಳಿಲ್ಲ. ನಿಮಗೆ ಯಶಸ್ಸು ಬಂದಾಗ ದೊಡ್ಡ ಮನಸ್ಸಿರಲಿ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಯಶಸ್ಸು ಬಂದಾಗ ದೊಡ್ಡ ಮನಸ್ಸಿರಲಿ, ನಿಮಗೆ ಸೋಲಾದಾಗ ಗಟ್ಟಿ ಮನಸ್ಸಿರಲಿ.
ಆದ್ದರಿಂದ ಈ ಬದುಕನ್ನು ಯಾವ ರೀತಿ ನಾವು ನಮ್ಮನ್ನು ನಾವು ತಿಳ್ಕೊಳ್ತೀವೋ, ಯಾರು ಯಾವ ರೀತಿ ನಮ್ಮನ್ನು ನಾವು ನಡೆಸ್ಕೊಳ್ತೀವೋ ಆ ರೀತಿ ಬದುಕಿರ್ತದೆ. ಮನುಷ್ಯನಿಗೆ ಇವೆಲ್ಲವನ್ನೂ ಕೂಡ ತಿಳ್ಕೊಳ್ಳೋದಕ್ಕೆ ಎರಡು ಬಹಳ ಮುಖ್ಯ, ಜ್ಞಾನ, ಜ್ಞಾನ. ಜ್ಞಾನ ಅಂದರೆ ನಾಲೆಜ್, ಧ್ಯಾನ ಅಂದರೆ ಧ್ಯಾನ ಮಾಡೋದು, ಮೆಡಿಟೇಷನ್. ಯಾವ ವ್ಯಕ್ತಿಗೆ ಜ್ಞಾನ ಇರ್ತದೋ ಅವನಿಗೆ ಅವನಿಗೆ ಯಾರೂ ಕೂಡ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಇದ್ದವನಿಗೆ. ಯಾರು ಧ್ಯಾನವನ್ನು ಮಾಡ್ತಾರೆ ಅವರನ್ನೂ ಕೂಡ ಯಾರು ದಾರಿ ತಪ್ಸೋಕ್ಕೆ ಸಾಧ್ಯ ಇಲ್ಲ. ಒಂದು ಹೊರ ಪ್ರಯಾಣ ಜ್ಞಾನದ್ದು, ಇನ್ನೊಂದು ಒಳ ಪ್ರಯಾಣ ಧ್ಯಾನದ್ದು. ಇವೆರಡನ್ನು ಯಾರು ಮಾಡ್ತಾರೆ ಬದುಕಿನಲ್ಲಿ ಅತ್ಯಂತ ಯಶಸ್ವಿ ಆಗ್ತಾರೆ. ಮತ್ತು ನಾವು ಸರಿಯಾಗಿ ಬದುಕಿದ್ದೇವೋ ಇಲ್ಲೋ ಅನ್ನುವಂಥದ್ದನ್ನು ನೋಡ್ಕೊಳ್ಳೋದು ಹೆಂಗೆ? ಅದು ನೋಡ್ಕೊಳ್ಳೋದು ನಮ್ಮ ಕಡೆನೇ ಐತಿ. ಉದಾಹರಣೆಗೆ ನಾವೆಲ್ಲ ಸಣ್ಣ ಸಣ್ಣ ಮಕ್ಕಳಿದ್ವಿ, ಅವೆಲ್ಲ ಫೋಟೋ ತೆಗ್ದಾರ. ಎಷ್ಟು ಈಗಲೂ ಕೂಡ ಸಣ್ಣ ಮಕ್ಕಳ ಫೋಟೋ ತೆಗೆದು ಎಷ್ಟು ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಅಂದವಾಗಿರ್ತವೆ. ಎಲ್ಲರೂ ಹಂಗೆ ಚಂದ ಇರ್ತಾರೆ. ಈಗ ನಮ್ಮ ಕನ್ನಡಿ ಒಳಗೆ ನಮ್ಮ ಮುಖ ನೋಡ್ಕೊಳ್ರಿ, ಅಕ್ಕರ ವಿಕರ ಆಗಿದೆ. ಅವತ್ತಿಗೂ ಇವತ್ತಿಗೂ ಭಾಳ ವ್ಯತ್ಯಾಸ ಆಗಿದೆ. Face is a index of mind ಅಂತ. ಮನಸ್ಸಿನಲ್ಲಿ ಏನಿದೆಯೋ ಅದು ಮುಖದಲ್ಲಿ ಭಾವ ಗೊತ್ತಾಗ್ತದೆ. ಆವಾಗ ಯಾಕೆ ಅಂದ ಚಂದ ಇತ್ತು ಅಂದರೆ ಅವಾಗ ಮುಗ್ಧತೆ ಇತ್ತು, ಬಹಳ ಮುಗ್ಧವಾಗಿ, ಅಂದರೆ ಪ್ರಾಂಜಲ ಮನಸ್ಸಿನಿಂದ, ಹಾಲಿನಂಥ ಮನಸ್ಸಿನಲ್ಲಿ ಇರೋದ್ರಿಂದ ಆ ಥರದ ಭಾವನೆ ಆ ಮಗುವಿನಲ್ಲಿ ಇರ್ತದೆ. ಈಗ ಅದು ಹಾಲು ಹಾಲು ಹೋಗಿ ಆಲ್ಕೋಹಾಲ್ ಆಗಿದ್ದರಿಂದ ಅಕ್ರಾಳ ವಿಕ್ರಾಳ ಆಯಿತು. ಆದ್ದರಿಂದ ಯಾರು ಮಗುವಿನ ಮನಸ್ಸನ್ನು ವಯಸ್ಸಾದ ಮೇಲೂ ಕಾಪಾಡ್ಕೊಂಡು ಬರ್ತಾರೆ, ದೊಡ್ಡ ಸಾಧನೆ ಅದು. ಅದು ಮಾಡ್ಕೊಂಡು ಬರ್ತಾರೆ, ಅವ್ರ ಜೀವನದಲ್ಲಿ ಅವ್ರ ದುಃಖನೇ ನೋಡಿಲ್ಲ, ಆನಂದವಾಗಿರ್ತಾರೆ. ಅದೊಂದು ಸಾಧನೆ. ಅದರಿಂದ ದೇವರನ್ನು ಕಾಣೋದು ನಮ್ಮೊಳಗಡೆ ಇದೆ. ದೇವರನ್ನು ಭಕ್ತಿಯಿಂದ ಹೆಂಗೆ ಒಲಿಸ್ಕೋಬೇಕನ್ನೋದು ನಮ್ಮ ಕೈಯಲ್ಲಿದೆ. ಮತ್ತು ಹೆಂಗೆ ಸಂತೋಷವಾಗಿರ್ಬೇಕನ್ನೋದು ತಿಳುವಳಿಕೆಯೂ ನಮ್ಮ ಒಳಗಡೆನೇ ಇದೆ. ನಾವು ಸರಿಯಾಗಿದ್ದೇವೋ ಇಲ್ಲ ಅನ್ನುವಂಥದ್ದು ಕೂಡ ಅಳತೆ ಮಾಡೋದು ನಮ್ಮ ಕೈಯಲ್ಲೇ ಇದೆ. ಎಲ್ಲವೂ ನಮ್ಮ ಕೈಯಲ್ಲಿದ್ದಾಗ ನಾವು ಬಹಳಷ್ಟು ವಿಚಾರಗಳಲ್ಲಿ ವಿಚಲಿತರಾಗುವಂಥ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ಎಲ್ಲ ವಿಷಯಗಳು ಇಡೀ ಭಾರತ ದೇಶದಲ್ಲಿ ಚರ್ಚೆ ಆಗದಿರೋದೆಲ್ಲ ಕರ್ನಾಟಕದಲ್ಲಿ.
ಪರಮ ಪೂಜ್ಯರು ಇವೆಲ್ಲವನ್ನು ಕೂಡ ಬಹಳ ಹತ್ತಿರದಿಂದ ಗಮನಿಸಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಬಹಳಷ್ಟು ಮನಸ್ಸನ್ನು ಕೂಡ ನೋವು ಮಾಡಿಕೊಂಡಿದ್ದಾರೆ. ನನ್ನ ಪರಮ ಪೂಜ್ಯರು ಜಗದ್ಗುರುಗಳ ಸಂಬಂಧ ಸುಮಾರು ನಲವತ್ತು ವರ್ಷದ ಸಂಬಂಧ ಇದೆ, ತಂದೆ ಮಗನ ಸಂಬಂಧ ಇದೆ. ಅವರು ನನಗೆ ಮುಖ್ಯಮಂತ್ರಿ ಇರಲಿ ಇರದೇ ಇರಲಿ, ಆಯನ ಆಗಲಿ ಆಗದೆ ಇರಲಿ, ಬಸಣ್ಣ ಅಂತಲೇ ಕರೆಯೋದು. ಅಷ್ಟು ಅವ್ರ ಬಾಯಲ್ಲಿ ಅದು ಬಂದಾಗ ನನ್ನ ಮನಸ್ಸಿಗೆ ರೋಮಾಂಚನ ಆಗ್ತದೆ ಅವರು ಕರೆಯುವಾಗ. ಅದರಲ್ಲಿ ಭಾಳಷ್ಟು ತಂದೆಯ ಪ್ರೀತಿ, ಮಮ ಮಮಕಾರ ಇದೆ ಅಂತ ನಾನು ಭಾವಿಸ್ತೇನೆ. ನಾನು ಕೆಲವು ವಿಚಾರಗಳನ್ನು ಭಾಳ ಹತ್ತಿರದಿಂದ ಮತ್ತು ಭಾಳ ಆಳವಾಗಿ ಗಮನಿಸುವ ವ್ಯಕ್ತಿ ನಾನು. ಸುಮ್ಮನೆ ಬಿಡೋದಿಲ್ಲ ಯಾರನ್ನು, ಮತ್ತು ಸುಮ್ಮನೆ ವಿಚಾರಗಳನ್ನು ಒಪ್ಪಿಕೊಳ್ಳೋದಿಲ್ಲ. ಪರಮ ಪೂಜ್ಯರು ಪೀಠಕ್ಕೆ ಆಗುವಾಗ ಆಗಬೇಕಾಗಿರುವಂಥ ಸಂದರ್ಭದಲ್ಲಿ ಏನೆಲ್ಲ ನಡೀತೆ ಅನ್ನೋದು ಕೂಡ ನನ್ನ ಗಮನದಲ್ಲಿದೆ. ಎಂಥ ಸಂದರ್ಭದಲ್ಲಿ ಅವರು ಪೀಠಕ್ಕಾದರು, ಆ ಪೀಠಕ್ಕೆ ಬಂದ ಮೇಲೆ ಆ ಪೀಠದಲ್ಲಿ ಎಷ್ಟು ಅಭಿವೃದ್ಧಿಯನ್ನು ಮಾಡಿದರು, ಭಕ್ತ ಸಮೂಹವನ್ನು ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡ್ರು, ದೂರದ ಬಾಳೆಹೊನ್ನೂರಿಗೆ ಭಕ್ತರು ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಪೀಠಕ್ಕೆ ಹೋಗೋಕ್ಕಾಗೋದಿಲ್ಲ ಅಂತೇಳಿ ಪೀಠನೇ ನಿಮ್ಮ ಊರಿಗೆಲ್ಲ ಬರೋಕ್ಕೆ ಶುರು ಆಯಿತು. ಎಲ್ಲಾದರೂ ಇಷ್ಟು ಪ್ರಯಾಣ ಮಾಡುವಂಥ ಭಕ್ತರಿಗೆ ಆಶೀರ್ವಾದ ಮಾಡಿ, ಭಕ್ತರ ಸುಖ ದುಃಖಗಳನ್ನು ದೂರ ಮಾಡಿ, ನಿರಂತರವಾಗಿ ಹಳ್ಳಿ ಹಳ್ಳಿಗೂ ಕೂಡ ಹೋಗಿ ಆ ಕೆಲಸವನ್ನು ಕಳೆದ ನಲವತ್ತು ನಲವತ್ತೈದು ವರ್ಷದಿಂದ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅದ್ಭುತವಾಗಿರುವಂಥ ಒಂದು ಶಕ್ತಿ. ಹೀಗಿರುವಾಗ ಅವರಿಗಿರುವಂಥ ವಿಚಾರಗಳು ಇಲ್ಲಿ ನಡೀತಿರುವಂಥದ್ದು ಬಹಳಷ್ಟು ಮನಸ್ಸಿಗೆ ನೋವು, ಧರ್ಮವನ್ನೇ ಪ್ರಶ್ನೆ ಮಾಡುವಂಥದ್ದು, ಇಲ್ಲ ಸಲ್ಲದ ಕಂಡು ಕಾಣದಿರುವಂಥ ವಿಚಾರಗಳನ್ನು ತರುವಂಥದ್ದು, ಧರ್ಮದ ಮೂಲಕ್ಕೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟಿಸುವಂಥದ್ದು. ನಾವು ಯಾರು ನಾವು ನೋಡಿಲ್ಲ, ಮಾಡಿಲ್ಲ, ಆದರೆ ವಿಚಾರಗಳನ್ನು ಹಾಕಿ ಜನ ಸಮುದಾಯದಲ್ಲಿ ಇವತ್ತು ವಿಭಜಿಸುವಂಥ ಕೆಲಸ ಇವತ್ತು ನಡೀತಾ ಇದೆ.
ಆದ್ದರಿಂದ ಇದಕ್ಕೆ ಮಾರ್ಗದರ್ಶನ ಆಗಬೇಕಾಗಿರೋದು ಪರಮ ಪೂಜ್ಯರಿಂದ. ಇಡೀ ಜಗತ್ತಿನಲ್ಲೂ ಕೂಡ, ಇದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಲ್ಲಿ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿಯೇ ಭಯೋತ್ಪಾದನೆ ನಡೀತಾ ಇರುವಂಥದ್ದು. ನೋಡ್ರಿ, ನಮ್ಮ ಧರ್ಮ ಎಲ್ಲರನ್ನೂ ಪ್ರೀತಿ ಮಾಡು, ಸತ್ಯ ಹೇಳು, ಆತ್ಮೀಯತೆಯಿಂದ ನಡ್ಕೋ, ಕೆಟ್ಟತನವನ್ನು ವಿಚಾರ ಮಾಡಬೇಡ ಅನ್ನುವಂಥದ್ದನ್ನು ನಮ್ಮ ಧರ್ಮ ಹೇಳಿದ್ರೆ, ಕೆಲವು ಧರ್ಮಗಳಿದ್ದಾವೆ, ನೀನು ಧರ್ಮಕ್ಕಾಗಿ ಯಾರನ್ನಾದರೂ ಕೊಲೆ ಮಾಡಿದರೆ ನಿನಗೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತೆ. ಅಲ್ಲ, ಧರ್ಮ ಯಾವುದಾದ್ರೂ ಧರ್ಮ ಹಿಂಸೆ ಹೇಳಕ್ಕೆ ಸಾಧ್ಯನಾ? ಆದರೆ ಧರ್ಮದ ಹೆಸರಿನಲ್ಲಿ ಇವತ್ತು ಹಿಂಸೆ ನಡೀತಾ ಇದೆ. ಬಹಳ ವಿಪರ್ಯಾಸ. ಇವತ್ತು ಜಗತ್ತಿನಲ್ಲಿ ಹಲವಾರು ಸಂಸ್ಕೃತಿಗಳಿದ್ದಾವೆ, ಸಂಸ್ಕಾರಗಳಿದ್ದಾವೆ. ಅದು ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂತಹ ಸಂಸ್ಕಾರ ಸಂಸ್ಕೃತಿ ಭಾರತ. ಪಾಶ್ಚಿಮಾತ್ಯ ದೇಶದ ಸಂಸ್ಕಾರ ನಾವು ಸಂಸ್ಕೃತಿಯನ್ನು ನೋಡಿದ್ದೀವಿ. ಈ ಸಂಸ್ಕಾರ ಸಂಸ್ಕೃತಿ ಮೇಲೆ ಕಳೆದ ಎರಡು ಎರಡು ಸಾವಿರ ಎರಡೂವರೆ ಸಾವಿರ ವರ್ಷದಿಂದ ದಾಳಿ ನಡೀತಾನೆ ಇದೆ, ನಡೀತಾನೆ ಇದೆ. ಯಾಕಂದರೆ ಪಾಶ್ಚಿಮಾತ್ಯ ದೇಶದಲ್ಲಿರುವಂಥ ಧರ್ಮಗಳು ಗೊತ್ತಿದೆ ಅವ್ರಿಗೆ, ಇಲ್ಲಿರುವಂಥ ಸನಾತನ ಹಿಂದೂ ವಿಚಾರ, ಹಿಂದೂ ಧರ್ಮ ಜೀವಂತವಾಗಿದ್ದರೆ ಒಂದಿಲ್ಲ ಒಂದು ದಿವಸ ಇಡೀ ಜಗತ್ತು ಹಿಂದೂ ಸನಾತನ ಧರ್ಮ ಆಗೇ ಆಗುತ್ತೆ ಅನ್ನುವಂಥದ್ದಿದೆ. ಆದ್ದರಿಂದ ಇದನ್ನು ತಡೆಗಟ್ಟುವ ಅಕ್ರಮಕಾರಿಯಾದ ಕೆಲಸವನ್ನು ಎರಡು ಎರಡೂವರೆ ಸಾವಿರ ವರ್ಷದಿಂದ ಮಾಡ್ತಾ ಇದ್ದಾರೆ. ಈಗ ಆಧುನಿಕ ಕಾಲ, ನೇರ ನೇರ ಯುದ್ಧ ಮಾಡೋದಿಲ್ಲ, ನಮ್ಮ ಒಳಗಡೆನೆ ಬಂದು ನಮ್ಮ ಜೊತೆಗೇ ಇದ್ದು ಬೇರೆ ಬೇರೆ ವಿಚಾರಗಳನ್ನು ಹಾಕಿ ನಮ್ಮನ್ನು ಮನಸ್ಸನ್ನು ಒಡೆಯುವ ಮುಖಾಂತರ ನಮ್ಮನ್ನು ಒಂದು ರೀತಿಯಲ್ಲಿ ನಮ್ಮನ್ನು ಬಹಳಷ್ಟು ವೀಕ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು. ಧರ್ಮ ಇದ್ದರೆ ನಾವಿದ್ದೇವೆ, ಧರ್ಮ ನಾವೆಲ್ಲರೂ ಸೇರಿ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನೇ ರಕ್ಷಣೆ ಮಾಡ್ತದೆ. ಇನ್ನು ನಮ್ಮನ್ನೆಲ್ಲ ಹೆಂಗೆ ಗುರುತು ಹಿಡಿತಾರೆ? ನಾವೆಲ್ಲ ಭಾರತೀಯರಂತ ಹೇಳಿ ನಮ್ಗೆ ಗೌರವ ಇದೆ, ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಿ ನಮ್ಗೆ ಗೌರವ ಇದೆ, ಆ ದೇಶಭಕ್ತಿ ಹೇಳಿಕೊಡುವಂಥ ಧರ್ಮದಲ್ಲಿ ನಾವಿದ್ದೇವೆ ಅಂತೇಳಿ ನಮ್ಗೆ ಗೌರವ ಇದೆ, ನಮ್ಮ ಅಸ್ತಿತ್ವ ಇದೆ, ನಮ್ಮ ಅಸ್ಮಿತಾ ಇದೆ. ಅಸ್ತಿತ್ವ ಅಸ್ಮತೆ ಕೊಡುವಂಥ ಸಂಸ್ಕಾರ, ಒಂದು ಸಂಸ್ಕೃತಿ ಇವತ್ತು ಸನಾತನ ಹಿಂದೂ ಧರ್ಮದಲ್ಲಿದೆ. ಮನಸ್ಸಿಗೆ ಮೃದು ಕೊಡುವಂಥ, ಮನಸ್ಸಿಗೆ ಶಾಂತಿ ಕೊಡುವಂಥ, ಮಾನವೀಯ ಗುಣಗಳನ್ನು ಬದುಕಿನಲ್ಲಿ ಆಚರಣೆ ಮಾಡುವಂಥ ಯಾವುದಾದ್ರೂ ಧರ್ಮ ಇದ್ದರೆ ಅದು ಹಿಂದೂ ಧರ್ಮ.
ಅದಕ್ಕಾಗಿ ಜಗದ್ಗುರು ರೇಣುಕಾಚಾರ್ಯ ಹೇಳಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಾಸ. ಮನುಷ್ಯ ಧರ್ಮ ಅಂತ ಹೇಳ್ಬೋದಾಗಿತ್ತು, ಯಾಕೆ ಹೇಳಿಲ್ಲ? ಮನುಷ್ಯ ಮತ್ತು ಮಾನವಗಿರುವಂಥ ವ್ಯತ್ಯಾಸ ಏನು? ಕಾಮ, ಕ್ರೋಧ, ಮದ, ಮತ್ಸರಗಳ ಸಂಕೋಲೆಯಲ್ಲಿ ಸಿಕ್ಕವನು ಮನುಷ್ಯ. ಕಾಮಕ್ರೋಧ ಸಂಕೋಲೆಯನ್ನು ಒಡೆದು ಹಾಕಿ ನ್ಯಾಯ, ನೀತಿ, ಧರ್ಮ, ಪ್ರೀತಿ, ವಿಶ್ವಾಸದ ಸಂಕೋಲೆಯಲ್ಲಿ ಸಿಕ್ಕವನು ಮಾನವ. ಅದಕ್ಕೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂಥ ಶ್ರೇಷ್ಠವಾಗಿರುವಂಥ ವಿಚಾರ. ಸಕಲ ಜೀವಾತ್ಮದಲ್ಲಿ ಲೇಸನ್ನು ಬಯಸು, ದಯವೇ ಧರ್ಮವಯ, ದಯವಿಲ್ಲದ ಯಾವುದು ಧರ್ಮ ಅಂತ ಬಸವಣ್ಣ. ಬರೀ ಕೇವಲ ಮನುಷ್ಯರಲ್ಲ, ಪಶು ಪಕ್ಷ ಪ್ರಾಣಿ ಎಲ್ಲ ಜೀವಾತ್ಮಗಳಲ್ಲಿ ಲೇಸನ್ನು ಬಯಸುವಂಥ ವಿಚಾರ, ಉದಾತ್ತವಾಗಿರುವಂಥ ವಿಚಾರ. ನೋಡಿ, ಸ್ವಲ್ಪ ಯೋಚನೆ ಮಾಡ್ಬೇಕು. ನಾವು ನಾವು ಬಡ್ದಾಡ್ತಾ ಇದ್ವಿ, ನಮ್ಗಿಂತ ಎಷ್ಟು ಬುದ್ಧಿವಂತರೋ ಜಾಸ್ತಿ ಬಡ್ದಾಡ್ತಾರೆ. ಕುಮಾರ, ನಮ್ಗೇನಾದ್ರು ಸಿಟ್ಟು ಬಂದ್ರೆ ನಾವು ನೀವು ಬಡ್ದಾಡ್ತೀವಿ, ಅವ್ರು ಸಿಟ್ಟು ಬಂದರೆ ಅವ್ರವ್ರು ಬಡ್ದಾಡಿದ್ರೆ ನಮ್ಮನ್ನು ಬಡ್ದಾಡಕ್ಕಿಸ್ತಾರೆ. ಭಾಳ ವ್ಯತ್ಯಾಸ ಇದೆ. ಆದಿಗುರು ರೇಣುಕಾಚಾರ್ಯರು ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವೀಯತೆ ಇರುವಂಥ ಧರ್ಮ ಇರಬೇಕು, ದಯವೇ ಧರ್ಮದ ಮೂಲ ಅಂತ ಹೇಳಿ ಬಸವಣ್ಣ. ಇದು ಎರಡೂ ಒಂದೇ, ಅರ್ಥ ಒಂದೇ, ಭಾವ ಒಂದೇ. ಅದೇ ಎಲ್ಲ ವೈಚಾರಿಕ ಒಂದಿದ್ದಾಗ ಅದನ್ನು ಬೇರವಾಗಿ ಭಿನ್ನವಾಗಿ ಬಿಂಬಿಸುವಂಥ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಅವಕಾಶವನ್ನು ನಾವು ಖಂಡಿತ ಮಾಡಿಕೊಡಬಾರ್ದು. ನಮ್ಮ ಹಿರಿಯರು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಮುಂದಿನ ಪೀಳಿಗೆಗೆ ನಾವು ಉಳಿಸಿ ಬೆಳೆಸಿ ಕೊಟ್ಟು ಹೋಗಬೇಕು. ಕೊನೆಯದಾಗಿ ಇಷ್ಟೇ ಹೇಳಿ ಬಯಸ್ತೀನಿ, ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಗೆ ಐದು ಸಾವಿರಕ್ಕಿಂತ ಹೆಚ್ಚು ವರ್ಷ ಇದೆ, ಇತಿಹಾಸ ಇದೆ, ಇತಿಹಾಸ ಇದೆ. ನಮಗೆ ಭಾಳ ದೊಡ್ಡ ಚರಿತ್ರೆ ಇದೆ, ಭಾಳ ದೊಡ್ಡ ಚರಿತ್ರೆ ಇದೆ. ಬೇಕಾಗಿರೋದು ಚಾರಿತ್ರ್ಯ, ಬೇಕಾಗಿರೋದು ಚಾರಿತ್ರ್ಯ. ಆ ಚಾರಿತ್ರ್ಯವಂತ ಆಗೋದಕ್ಕೆ ಧರ್ಮದಿಂದ, ನ್ಯಾಯದಿಂದ, ಸತ್ಯದಿಂದ ನಡೆಯುವಂಥದ್ದು ಭಾಳ ಅವಶ್ಯಕತೆ ಇದೆ. ಅದನ್ನೇ ಸನಾತನ ಹಿಂದೂ ಧರ್ಮವಾಗಲಿ, ಪರಮ ಪೂಜ್ಯ ಜಗದ್ಗುರುಗಳಾಗಲಿ ನಮಗೆಲ್ಲರಿಗೂ ಕೂಡ ಪ್ರತಿಪಾದಿಸಿದ್ದಾರೆ, ಹೇಳಿಕೊಟ್ಟಿದ್ದಾರೆ. ಆ ದಾರಿಯಲ್ಲಿ ನಡೆಯುವ ಮುಖಾಂತರ ನಾವು ನಮ್ಮತನವನ್ನು, ನಮ್ಮ ಮನವನ್ನು ಸಂತೈಸಿಕೊಳ್ಳೋಣ ಅಂತ ಹೇಳಿ ಇಂಥ ಧರ್ಮಸಭೆಯಲ್ಲಿ ನಾಲ್ಕು ವಿಚಾರ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ದೇವರಗೊಂಡನ ಕಟ್ಟಿಯ ಎಲ್ಲ ಹಿರಿಯರಿಗೆ ನಾನು ನಮಸ್ಕಾರವನ್ನು ಮಾಡಿ, ಪರಮ ಪೂಜ್ಯ ಜಗದ್ಗುರುಗಳ ಪಾದಗಳಿಗೆ ನಾನು ನಮಸ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.